ನಮಸ್ಕಾರ ಎಲ್ರಿಗೂ. ನಿನ್ನೆ ನಡೆದಂತಹ ಸೂಪರ್ ಸಂಡೇ ವಿತ್ ಸುದೀಪಲ್ಲಿ ಏನೇನು ನಡೀತು, ಏನೇನೆಲ್ಲ ಬೆಳವಣಿಗೆಗಳಾಯಿತು, ಯಾರು ಸೇವ್ ಆದರು, ಯಾರು ಮನೆ ಕಡೆ ಹೊರಟರು, ಮತ್ತು ಸುದೀಪ್ ಅವರು ಏನೇನೆಲ್ಲ ಕಂಟೆಂಡರ್ಸ್ ಜೊತೆ ಮಾತಾಡಿದ್ರು ಅನ್ನೋದನ್ನು ನಾನಿವತ್ತು ನಿಮಗೆ ತಿಳ್ಸೋಕೆ ಬಂದಿದ್ದೀನಿ. ಮೊದಲನೇದಾಗಿ ಸುದೀಪ್ ಅವರು ರಕ್ಷಿತಾ ಅವ್ರನ್ನ ಮಾತಾಡಿಸಿದ್ರು. ರಕ್ಷಿತಾ ಅವರು ಏನು ಫೈರ್ ಬ್ರ್ಯಾಂಡಾಗಿ ಒಳಕ್ಕೆ ಹೋದ್ರಿ, ಏನು ಮಾತಾಡಿದ್ರಿ, ಏನು ಎತ್ತ, ಮನೆಯನ್ನೆಲ್ಲ ಚೆನ್ನಾಗಿ ನೋಡಿದ್ರ, ಎಲ್ಲ ವೀಕ್ಷಣೆ ಮಾಡಿದ್ರ ಅನ್ನೋ ರೀತಿಯಲ್ಲಿ ರಕ್ಷಿತಾ ಅವ್ರನ್ನ ಮಾತಾಡಿಸಿದ್ರು. ರಕ್ಷಿತಾ ಅವರು ಸಹ ಅದಕ್ಕೆ ಉತ್ತರ ಮಾಡ್ತಾಯಿದ್ರು, ಲೈಕ್ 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 ಅಂದ್ಕೊಂಡು. ಮತ್ತು ಪಾಪ ಇನ್ನೂ ಅವ್ರದ್ದು ಚಿಕ್ಕ ವಯಸ್ಸು, ಸ್ವಲ್ಪ ಮಾತಾಡೋಕ್ಕೆ ಬರಲ್ಲ, ಕಲಿತಿದ್ದಾರೆ, ಕಲೀಲಿ ಮೆತ್ತಗೆ ಆರಾಮಾಗಿ. ಮತ್ತು ಒಂದು ಕನ್ನಡ ಟೀಚರ್ನ ಸಹ, ಕನ್ನಡ ಹೇಳ್ಕೊಡೋಕ್ಕೆ ಟೀಚರ್ನ ಸಹ ಸುದೀಪ್ ಅವರು ಅಳವಡಿಸ್ಕೊಟ್ರು. ಯಾರಪ್ಪ ಅಂದರೆ ನಮ್ಮ ಅಶ್ವಿನಿ ಗೌಡ ಅವರು, ಮನೆಗೆ ಮಹಾರಾಣಿಯಾಗಿರುವಂತಹ ಅಶ್ವಿನಿ ಗೌಡ ಅವರು ರಕ್ಷಿತಾ ಅವರಿಗೆ ಕನ್ನಡ ಟೀಚರ್ ಆಗಿ ಸುದೀಪ್ ಅವರು ಸಹ ಅಪಾಯಿಂಟ್ ಮಾಡಿದ್ದಾರೆ. ಮತ್ತು ಗಿಲ್ಲಿ ಅವ್ರನ್ನ ಸಹ ಮಾತಾಡ್ಸಿದ್ರು. ಗಿಲ್ಲಿ ಅವರಂತೂ ಹೆವಿ ಕಾಮಿಡಿ ಮಾಡ್ತಾಯಿದ್ರು ನಿನ್ನೆ ನಡೆದಂಥ Bigg Boss super Sunday with Sudeep ಅವ್ರ ಜೊತೆ. ಸುದೀಪ್ ಸರ್ ಅವರು ಯಾಕೋ ಗಿಲ್ಲಿ ಅವ್ರ ಜೊತೆ ಕಮ್ಮಿ ಮಾತಾಡ್ತಿದ್ದಾರೆ ಅಂತ ಅನ್ನಿಸ್ತಿದೆ ನನಗೆ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಮೊನ್ನೆ ನಡೆದಂಥ ಎಪಿಸೋಡಲ್ಲಿ ಗಿಲ್ಲಿ ಅವ್ರ ಜೊತೆ ಮಾತಾಡಲೇ ಇಲ್ಲ, ನಿನ್ನೆ ನಡೆದಂಥ ಎಪಿಸೋಡಲ್ಲಿ ಸ್ವಲ್ಪ ಮಾತಾಡ್ಸಿದ್ರು. ಬಟ್ ಆದರೆ ಗಿಲ್ಲಿ ಅವರಂತೂ ಫುಲ್ ಸ್ಕ್ರೀನ್ನ ಆಕ್ರಮಣ ಮಾಡ್ಕೋತಾ ಇರೋದ್ರಿಂದ ಅವ್ರ ಜೊತೆ ಸ್ವಲ್ಪ ಮಾತಾಡಿ ಹೆಚ್ಚಿಗೆ ಮಾತುಕತೆ ನಡೆಸಿದ್ರೆ ನಮಗೂ ಸಹ ಎಂಟರ್ಟೈನಿಂಗ್ ಆಗಿರುತ್ತೆ ಅಂತ ಹೇಳ್ಬೋದು. ಮತ್ತು ನಿನ್ನೆ ಒಂದು yes or no round task ನಡೀತು. ಫಸ್ಟ್ ಕ್ವಶನ್ ಏನಪ್ಪಾ ಅಂದರೆ, ಗಿಲ್ಲಿ ಅವರೇ ಬರೀ ಅವರೊಬ್ಬರೇ ಎಂಟರ್ಟೈನ್ ಮಾಡ್ತಿದ್ದಾರಾ ಅನ್ನೋದು ಫಸ್ಟ್ ಕ್ವಶನ್ ಆಗಿತ್ತು. ಸ್ವಲ್ಪ ಜನ ಎಸ್ ಅಂದರು, ಸ್ವಲ್ಪ ಜನ ನೋ ಅಂದರು. ಬಟ್ ಬೇಜಾರ್ ಸಂಗತಿ ಏನಪ್ಪಾ ಅಂದರೆ, ಕಾವ್ಯ ಅವ್ರು ನೋ ಅಂದಿದ್ದು. ಕಾವ್ಯ ಅವ್ರಿಗೆ ಯಾವಾಗ ಕಾಣಿಸ್ತು ಚಂದ್ರಪ್ರಭಾ ಅವ್ರು ಎಂಟರ್ಟೈನ್ ಮಾಡಿದ್ದು? ನನಗೇನೋ ಗಿಲ್ಲಿ ಅವ್ರು ಮಾತ್ರ ಎಂಟರ್ಟೈನ್ಮೆಂಟ್ ಮಾಡಿದ್ ಕಾಣಿಸ್ತು. ಸೊ ಎಸ್ ಅಂತ ಹಿಡ್ಕೋಬೇಕಾಗಿತ್ತು ಅಂತ ಅನ್ಸುತ್ತೆ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ನಮ್ಮ ಅಶ್ವಿನಿ ಗೌಡ ಅವ್ರ ಮುಖದಲ್ಲಿ ಏನಾದರೂ ಕೋತಿ ಕುಣಿತಿದ್ಯಾ ಅಂತ. ಈ ಕ್ವಶನ್ ಯಾಕೆ ಕೇಳಿದ್ರು ಅಂತ ನಿಮ್ಗೆಲ್ರಿಗೂ ಗೊತ್ತು. ಅಶ್ವಿನಿ ಗೌಡ ಅವರಂತೂ ಇಲ್ಲಿ ನೋಡಿ ಮಾತಾಡು, ಇಲ್ಲಿ ನೋಡಿ ಮಾತಾಡು ಅಂತ ಹೇಳಿದ್ದಕ್ಕೆ ಆ ಕ್ವಶನ್ನ ರೈಸ್ ಮಾಡಿರೋದು. ಯಾಕಂದ್ರೆ ಅದ್ರ ಬಗ್ಗೆ ನಮ್ಮ ಗಿಲ್ಲಿ ಮತ್ತೆ ಕಾವ್ಯ ಅವರು ಮಾತಾಡಿದ್ರು. ಏನಂತ, ಅವ್ರ ಮುಖದಲ್ಲಿ ಏನಾದ್ರು ಕೋತಿ ಕುಣಿತಿದ್ಯಾ, ಇಲ್ಲೇ ನೋಡಿ ಮಾತಾಡಕ್ಕೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಕಿಚ್ಚ ಸುದೀಪ್ ಅವರು ಆ ಕ್ವಶನ್ ಹಂಗೆ ಕೇಳಿದ್ರು, ಅಶ್ವಿನಿ ಗೌಡ ಅವ್ರ ಮುಖದಲ್ಲಿ ಏನಾದ್ರು ಕೋತಿ ಕುಣಿತಿದ್ಯಾ ಅಂತ. ಕೆಲವರು ಅದಕ್ಕೆ ನೋ ಅಂದ್ರು, ಕೆಲವರು ಎಸ್ ಅಂದ್ರು. ಎಸ್ ಅಂದವ್ರನ್ನ ಕೇಳಿದ್ದಕ್ಕೆ, ಅಣ್ಣ ಇಲ್ಲೇ ಯಾಕೆ ನೋಡ್ ಅಂದ್ರೆ ಗಿಲ್ಲಿ ಅವರು ಹೇಳಿದ್ದು, ಅಣ್ಣ ಇಲ್ಲೇ ಯಾಕೆ ನೋಡಿ ಮಾತಾಡ್ಬೇಕು, ಕೇಳಿಸ್ಕೊಳಕ್ಕೆ ಕಿವಿಗಳಿದ್ರೆ ಸಾಕಲ್ವಾ, ಅವ್ರ ಮುಖನೇ ನೋಡಿ ಮಾತಾಡ್ಬೇಕಾ ಅಂತ ಕೇಳಿದಾಗ ಬಿಗ್ ಬಾ ಇವರು ನಮ್ಮ ಸುದೀಪ್ ಅವರು ಸಹ ಕೇಳಿದ್ರು ಏನಂತ, ಹೌದು ಗಿಲ್ಲಿ ಇವಾಗ ಯಾಕೆ ಇಲ್ಲೇ ನೋಡಿ ಮಾತಾಡ್ತಾ ಇದೀಯಾ, ಇಲ್ಲೇನಾದ್ರೂ ಸರ್ಕಸ್ ನಡೀತಿದ್ಯಾ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಇನ್ the sense ಅದನ್ನ ಹೇಳ್ಕೊಟ್ಟ ಯಾರಿಗೆ, ಗಿಲ್ಲಿ ಅವ್ರಿಗೆ. ಗಿಲ್ಲಿ ಅವರೇ ನೀವು ಅಲ್ಲೇ ನೋಡಿ ಮಾತಾಡಬೇಕು, ಯಾವ ಟಾಪಿಕ್ ಏನು ನಡೀತಾ ಇರ್ತಿತ್ತೋ ಅದು ಅಲ್ಲೇ ಕಾನ್ಸಂಟ್ರೇಟ್ ಮಾಡಿ ಮಾತಾಡಬೇಕು ಅನ್ನೋ ರೀತಿಯಲ್ಲಿ ಗಿಲ್ಲಿ ಅವ್ರಿಗೂ ಸಹ ಹೇಳ್ಕೊಟ್ಟಂಗೆ ನಂಗನ್ನಿಸ್ತು. ಮತ್ತೆ ಇನ್ನೂ ಒಂದು ಕ್ವಶನ್ ಸಹ ಕೇಳಿದ್ರು, ಏನಪ್ಪಾ ಅಂದ್ರೆ ನಮ್ಮ ಚಂದ್ರಪ್ರಭಾ ಅವರ ಬ್ಯೂಟಿ ಹೆಚ್ಚಾಗ್ತಿದ್ಯಾ?
ಯಾರಿಂದ? ಡಾಗ್ ಬ್ರೀಡರ್ ಸತೀಶ್ ಅವರಿಂದ. ಯಾಕಂದ್ರೆ ಮಿನಿ ಮೆಡಿಕಲ್ನೇ ಇಟ್ಟಿದಾರಂತೆ ನಮ್ಮ ಡಾಗ್ ಬ್ರೀಡರ್ ಸತೀಶ್ ಅವರು. ಹೇರ್ಗೆ ಒಂದು ಕ್ರೀಮು, ಮುಖಕ್ಕೆ ಒಂದು 5 ಕ್ರೀಮು, ಮತ್ತೆ ಬಾಡಿಗೆ ಒಂದು 5 ಕ್ರೀಮು, ಈ ತರ ನಮ್ಮ ಸತೀಶ್ ಅವರು ಮೆಡಿಕಲ್ನೇ ಇಟ್ಟಿದಾರಂತೆ. ಅದಕ್ಕೆ ಇದೇ ಕ್ವಶನ್ನ ನಮ್ಮ ಸುದೀಪ್ ಅಣ್ಣ ಅವರು ಕೇಳಿದ್ರು. ಏನಂತ, ಏನ್ರಿ ಚಂದ್ರಪ್ರಭಾ ಅವರೇ, ನೀವೇನಾದ್ರೂ ಜಾಸ್ತಿ ಬ್ಯೂಟಿ ಹೆಚ್ಚು ಮಾಡ್ಕೋತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಕೇಳಿದ್ರು. ಅದಕ್ಕೆ ಸ್ವಲ್ಪ ಜಾಸ್ತಿ ಮೆಜಾರಿಟಿ ಆಫ್ the members ಹೌಸಲ್ಲಿ S ಅಂದ್ರು. ಎಸ್ ಅಂತ ಯಾಕಂದ್ರು ಅಂದ್ರೆ ಅವರ ಸ್ಟೈಲ್ ಚೇಂಜ್ ಆಗಿದೆಯಂತೆ. ನಮ್ಮ ಕಾಕ್ರೋಚ್ ಸುಧಿ ಅವರಂತೂ ಅಣ್ಣ ಡೈಲಿ ಎಣ್ಣೆ ಇಟ್ಕೋತಾ ಇದ್ರಣ್ಣ, ನಾನು ನೋಡಿದ್ದೀನಿ ಬೇಜನ್ಸಲ್ಲಿ. ಇವಾಗ ನೋಡಿದ್ರೆ ಪೋನಿ ಸ್ಟೈಲ್ ಹೇರ್ ಸ್ಟೈಲ್ ಹಾಕೊಂತ ಇದ್ದಾರೆ, ಮತ್ತೆ ಮುಖಕ್ಕೆ ಐದೈದು ರೀತಿ ಕ್ರೀಮ್ ಹಚ್ತಾ ಇದ್ದಾರೆ ಅನ್ನೋ ರೀತಿಯಲ್ಲೆಲ್ಲ ಹೇಳ್ತಾ ಇದ್ರು. ಮತ್ತೆ ಗಿಲ್ಲಿ ಬಂದ್ಬಿಟ್ಟು ನೋ ಅಂದ. ನೋ ಅಂತ ಯಾಕಂದ್ರೆ ಅವ್ರ ಬ್ಯೂಟಿ ಕಮ್ಮಿ ಆಗ್ತಿದ್ಯಂತೆ ಅದೆಲ್ಲ ಹಚ್ಕೊಂಡ್ಮೇಲೆ, ಅದಕ್ಕೂ ಮುಂಚೆನೆ ಚೆನ್ನಾಗಿದ್ರಂತೆ, ಅದಕ್ಕೆ ನೋ ಅಂದಿದ್ದಾರೆ. ಮತ್ತೆ ಲಾಸ್ಟ್ ಅಂಡ್ ಫೈನಲ್ ಕ್ವಶನ್ ಏನಪ್ಪಾ ಅಂದ್ರೆ, ಮನೆ ಕೆಲಸ ಮಾಡೋ ಗಂಡಸು ಗುಲಾಮನ ಅಂತ. ಈ ಕ್ವಶನ್ ಯಾಕೆ ಕೇಳಿದ್ರು ಅಂದ್ರೆ, ನಂಗೆಲ್ಲೋ ಮಾಲು ಅವರು ಎಸ್ ಅಂದ್ರು. ಮಾಲು ಅವ್ರು ಎಸ್ ಅಂತ ಯಾಕಂದ್ರು ಅಂತಂದ್ರೆ ಅವರ ಊರಿನ ಪದ್ಧತಿ ಅದಂತೆ, ಅದಕ್ಕೆ ಮಾಲು ಅವ್ರು ಎಸ್ ಅಂದ್ರು. ಅದಕ್ಕೆ ಸುದೀಪ್ ಅಣ್ಣ ಅವರು ಎಸ್ ಅಂತ ಯಾಕಂತೀರಾ, ಎಲ್ಲ ಕಡೆ ಆ ಥರ ಪದ್ಧತಿಗಳಿಲ್ಲ. ಇವಾಗ ಎಲ್ಲ ವಿಲೇಜಸ್ಗೂ ಬಸ್ ಬಂದಿದೆ, ಎಲ್ಲ ವಿಲೇಜಸ್ಗೂ ನೆಟ್ವರ್ಕ್ ಕನೆಕ್ಷನ್ ಬಂದಿದೆ, ಎಲ್ಲ ವಿಲೇಜಸ್ಗೂ ಲೈಟ್ಸ್ ಬಂದಿದೆ, ಬೆಳಕುಗಳು ಬಂದಿದೆ. ಪದ್ಧತಿ ಚೇಂಜ್ ಆಗ್ತಾ ಇದ್ದಂಗೆ ಇದು ಕೂಡ ಚೇಂಜ್ ಆಗ್ಬೇಕಲ್ವಾ, ಏನು ಗಂಡಸರು ಕೆಲಸ ಮಾಡೋ ಹಾಗಿಲ್ವಾ ಮನೆಯಲ್ಲಿ ಅನ್ನೋ ರೀತಿಯಲ್ಲಿ ಸುದೀಪ್ ಅಣ್ಣ ಅವರು ಸಹ ಅವ್ರಿಗೆ ಮಾಲು ಅವ್ರಿಗೆ ಒಂದು ಲೆಸನ್ನ ಕಳ್ಸಿದ್ರು. ಅವರು ಸಹ ಅಷ್ಟೇ ನೀಟಾಗಿ ಅರ್ಥ ಮಾಡ್ಕೊಂಡ್ರು. ಮತ್ತೆ ಇನ್ನೊಂದೇನಪ್ಪ ನಡೀತು ನಿನ್ನೆ ಎಪಿಸೋಡಲ್ಲಿ ಅಂದ್ರೆ, ಯಾರ್ಯಾರು ಅಂದ್ರೆ ಒಂಟಿಗಳ ಬಗ್ಗೆ ಜಂಟಿಗಳು ನಿಮ್ಮ ಪೇರ್ ಜೊತೆ ಗುಡ್ ಆಗಿದ್ದೀರಾ, ಆಡ್ ಏನು ಗುಡ್ ಏನು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ರು. ಗುಡ್ ಅನ್ನೋದ್ರ ಬಗ್ಗೆ ಎಲ್ಲರೂ ಚೆನ್ನಾಗೇ ಹೇಳಿದ್ರು, ಅವ್ರವ್ರ ಒಪಿನಿಯನ್ನ ಅವ್ರವ್ರು ಹೇಳ್ಕೊಳ್ತಾ ಹೋದ್ರು. ಮತ್ತೆ ಆಡ್ ಅನ್ನೋದ್ರ ಬಗ್ಗೆ ಅಂತೂ ನಮ್ಮ ಕರಿಬಸಪ್ಪ ಅವರು ಸಖತ್ ಎಂಟರ್ಟೈನಿಂಗ್ ಆಗಿದ್ರು ನಿನ್ನೆ. ಯಾಕಂದ್ರೆ ಅವರ 50 HP motor engine ರಾತ್ರಿ ಹೊತ್ತಲ್ಲಿ ನಿದ್ದೆ ಮಾಡ್ಬೇಕಾದ್ರೆ ಗೊರ್ಕೆ ಪಾಪ. ಅದಕ್ಕೆ ನಮ್ಮ RJ Amit ಅವ್ರಿಗೆ ನಿದ್ದೆ ಇರಲಿಲ್ಲ. RJ Amit ಅವ್ರು ಬಂದ್ಬಿಟ್ಟು ಬಿಗ್ ಬಾಸ್ ಹತ್ರ ಕೇಳ್ಕೊತಾ ಇದ್ರು, ಬಿಗ್ ಬಾಸ್ ಅವರೇ ಪ್ಲೀಸ್, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ನಂಗೆ ನಿದ್ದೆ ಸಿಗ್ತಾ ಇಲ್ಲ, ನಾನು 2 ಅವರ್ ಬೆಳಗ್ಗೆ ನಿದ್ದೆ ಮಾಡ್ತೀನಿ, ಆ 2 ಅವರ್ ಬಂದ್ಬಿಟ್ಟು ಅಮಿತ್ ಅವರೇ ಅಮಿತ್ ಅವರೇ ಅಂತ ಎಬ್ಬರಿಸ್ತಾರೆ, ನಾನು ಎಲ್ಲಿ ನಿದ್ದೆ ಮಾಡಲಿ, ನನ್ಗೊಂದು 2 ಅವರ್ ಟೈಮ್ ಎಕ್ಸ್ಟ್ರಾ ಕೊಡ್ರಿ ನಿದ್ದೆ ಮಾಡೋಕ್ಕೆ ಅನ್ನೋ ರೀತಿಯಲ್ಲಿ ನಮ್ಮ RJ Amit ಅವ್ರು ಕೇಳ್ತಾ ಇದ್ರು. ಮತ್ತೆ ಕಂಟೆಸ್ಟೆಂಟ್ ಯಾರ್ಯಾರನ್ನ ಫಸ್ಟ್ ಸೇವ್ ಮಾಡಿದ್ರು ಅಂದ್ರೆ, ಫಸ್ಟ್ ನಮ್ಮ ಗಿಲ್ಲಿ ನಟ ಮತ್ತೆ ಕಾವ್ಯ ಅವ್ರನ್ನ ಸೇವ್ ಮಾಡಿದ್ರು, ಎಕ್ಸ್ಪೆಕ್ಟೆಡ್ ಅದು. ಮೊನ್ನೆ ಮಲ್ಲಮ್ಮ ಅವ್ರನ್ನ ಸೇವ್ ಮಾಡಿದ್ರು, ನಿನ್ನೆ ಗಿಲ್ಲಿ ನಟ ಮತ್ತೆ ಕಾವ್ಯ ಅವ್ರನ್ನ ಸೇವ್ ಮಾಡಿದ್ರು, ಮತ್ತೆ ಧನುಷ್ ಅವ್ರನ್ನ ಸಹ ಸೇವ್ ಮಾಡಿದ್ರು. ಮತ್ತೆ ಕರಿಬಸಪ್ಪ ಅವರು RJ Amit ಅವರು ಆಚೆ ಹೋಗಿದ್ದಾರೆ. ಕರಿಬಸಪ್ಪ ಅವರು, RJ Amit ಅವರು, ಮತ್ತೆ ಅಶ್ವಿನಿ ಅವರು, ಮತ್ತೆ ನಮ್ಮ ಅಭಿಷೇಕ್ ಅವರು, ಇಷ್ಟು ಜನ ಉಳಿದಿದ್ರು ನಿನ್ನೆ. ಕರಿಬಸಪ್ಪ ಅವರು RJ ಅವ್ರಿಗೆ ಮತ್ತೆ ಅಶ್ವಿನಿ ಗೌಡ ಅವರು ಅಶ್ವಿನಿ ಅಮಿತ್ ಅವ್ರಿಗೆ ಜಸ್ಟ್ ಸ್ವಲ್ಪನೇ ಡಿಫ್ರೆನ್ಸ್ ಇದ್ದಿದ್ದು, ಸ್ವಲ್ಪನೇ ಇನ್ the sense ವೋಟಿಂಗಲ್ಲಿ ಸ್ವಲ್ಪನೇ ಡಿಫ್ರೆನ್ಸ್ ಇದ್ದಿದ್ದು. ಕರಿಬಸಪ್ಪ ಅವ್ರಿಗೆ ಮತ್ತು RJ Amit ಅವ್ರಿಗೆ ಎಲ್ಲೋ 1% ಕಮ್ಮಿ ಆಗಿದೆ ಅಷ್ಟೇ. ಅಭಿಷೇಕ್ ಅವ್ರಿಗೆ ಮತ್ತು ಅಶ್ವಿನಿ ಅವ್ರಿಗೆ ಸ್ವಲ್ಪ ಜಾಸ್ತಿ ಆಗಿದೆ ಅಷ್ಟೇ ವೋಟಿಂಗ್. ಸೊ ಏನು ಜಾಸ್ತಿ ಅಂತರದಲ್ಲಿ ಇವರೇನೋ ಸೇವ್ ಆಗಿಲ್ಲ ಅನ್ನೋ ರೀತಿಯಲ್ಲಿ ಸಹ ಸುದೀಪ್ ಅಣ್ಣ ಅವ್ರು ಹೇಳಿದ್ರು. ನನಗೂ ಹಾಗೆ ಅನ್ನಿಸ್ತು. ಯಾಕಂದರೆ ಅಷ್ಟೊಂದಾಗಿ ನಾನೇನು ಅಭಿಷೇಕ್ ಅವರಿಂದ ಪರ್ಫಾರ್ಮೆನ್ಸ್ನ ನೋಡಿಲ್ಲ. ತುಂಬಾನೇ ಎಕ್ಸ್ಪೆಕ್ಟ್ ಮಾಡಿದ್ವಿ ನಾವು, ಈ ಥರ ಎಲ್ಲ ಆಡ್ತಾರವರು, ತುಂಬ ಜೋರಿದ್ದಾರೆ, ತುಂಬ ಹುಷಾರಿದ್ದಾರೆ, ಟಾಸ್ಕಲ್ಲಿ ತುಂಬ ಮುಂದೆ ನಿಂತು ಹಾಡಿ ಗೆಲ್ಸ್ಕೊಡ್ತಾರೆ ಅನ್ನೋ ರೀತಿಯಲ್ಲೆಲ್ಲ ಅನ್ಕೊಂಡಿದ್ದೆ. ಬಟ್ ಇದು ಯಾವುದು ಸಹ ಲಾಸ್ಟ್ ವೀಕಲ್ಲಿ ನೋಡಿಲ್ಲ. ಮೇ ಬಿ ಇನ್ ಮುಂದೆ ಆಡ್ಬೋದೇನೋ ಅನ್ಸುತ್ತೆ ಎಲ್ಲರೂ. ಮತ್ತೆ ಮಾಲು ಅವರು ಸಹ ಎಲ್ಲರ ಜೊತೆ ಬೆರೀತಿದ್ದಾರೆ ಈ ನಡುವೆ ಅನ್ನೋ ರೀತಿಯಲ್ಲೆಲ್ಲ ಮಾತುಕತೆ ಬಂತು ನೆನ್ನೆ. ಹೌದು, ನಂಗೂ ಹಾಗೆ ಅನ್ನಿಸ್ತು. 1 ವೀಕ್ ಟೈಮ್ ಏನು ಸರೋಗಿಲ್ಲ ಅವ್ರಿಗೆ. ಜಸ್ಟ್ 1 ವೀಕಲ್ಲಿ ಅವ್ರು ಏನು ಅಂತ ಪ್ರೂವ್ ಮಾಡ್ಕೊಳಕ್ ಆಗಲ್ಲ. ಬಟ್ ಅವ್ರವ್ರಿಗೆ ಎಷ್ಟೆಷ್ಟು ಮಟ್ಟಿಗೆ ಆಡೋಕ್ಕಾಗುತ್ತೋ ಅಷ್ಟಷ್ಟು ಮಟ್ಟಿಗೆ ಆಡಿದ್ದಾರೆ. ಸದ್ಯದ ಮಟ್ಟಿಗೆ ನನ್ಗನ್ನಿಸ್ದಾಗೆ ಗಿಲ್ಲಿ ನಟ ಅವರೇ ಟಾಪಲ್ಲಿರೋದು. ಯಾಕೆ ಅಂದರೆ ಎಂಟರ್ಟೈನಿಂಗ್ ಅಂತ ಬಂದಾಗ ಗಿಲ್ಲಿ ನಟ ಅವರು, ಕಾವ್ಯ ಅವರು ಫಸ್ಟ್ ಇದ್ದಾರೆ. ಕಾವ್ಯ ಅವರು ಗಿಲ್ಲಿ ನಟ ಎಂಟರ್ಟೈನ್ಮೆಂಟ್ ಮಾಡ್ತಾ ಇರೋದಕ್ಕೆ ಕಾವ್ಯ ಅವರು ಹೈಲೈಟ್ ಆಗ್ತಾ ಇದ್ದಾರೆ. ಕಾವ್ಯ ಅವ್ರು ಯಾವುದೇ ರೀತಿ ಎಂಟರ್ಟೈನ್ಮೆಂಟ್ ಮಾಡ್ತಾ ಇಲ್ಲ ಅನ್ಸುತ್ತೆ. ಬಟ್ ಗಿಲ್ಲಿ ನಟ ಅವರು ಎಂಟರ್ಟೈನ್ಮೆಂಟ್ ಮಾಡ್ತಾ ಇರೋದಕ್ಕೆ ಕಾವ್ಯ ಅವರು ಹೈಲೈಟ್ ಆಗ್ತಾರೆ, ಯಾಕಂದ್ರೆ ಜಂಟಿಯಾಗಿ ಆಡ್ತಿರೋದ್ರಿಂದ. ಮತ್ತೆ ಇನ್ನೇನಪ್ಪ ಅಂದ್ರೆ ಚಂದ್ರಪ್ರಭಾ ಅವರು ಸ್ವಲ್ಪ ಬ್ಯೂಟಿ ಕಾನ್ಶಿಯಸ್ನೆಸ್ನ ಯೋಚನೆ ಮಾಡಬೇಕು. ಚಂದ್ರಪ್ರಭಾ ಅವರ ಆಮೇಲೆ ಮುಖ ಕೆಡ್ಸ್ಕೊಬಿಟ್ರೆ ಕಷ್ಟ ಆಗುತ್ತೆ. ಬಿಗ್ ಬಾಸ್ ಇನ್ನು ಕೊನೆವರೆಗೂ ಇನ್ನೂ ತುಂಬ ಇದೆ ಬಿಗ್ ಬಾಸಲ್ಲಿ. ಆ ಕ್ರೀಮ್ ಹಚ್ಚಿ ಈ ಕ್ರೀಮ್ ಹಚ್ಚಿ ಸೆಟ್ ಆಗದೆ ಇರೋ ಥರ ಮಾಡ್ಕೊಂಡು ಆಮೇಲೆ ಅಲರ್ಜಿ ಗಿಲರ್ಜಿ ಮಾಡ್ಕೊಂಡ್ಬಿಟ್ಟಾರೆ. ಹುಷಾರಾಗಿರ್ಬೇಕು ಪಾಪ ನಮ್ಮ ಚಂದ್ರಪ್ರಭಾ ಅವರು. ಮತ್ತೆ ರಕ್ಷಿತಾ ಅವ್ರಿಗೆ ಏನಾದರೂ ಪನಿಷ್ಮೆಂಟ್ ಕೊಡಿ, ನಿಮ್ಮನ್ನ ಮನೆಯಿಂದ ಆಚೆ ಕಳ್ಸಿರೋರ್ಗೆ ಅಂತ ಹೇಳಿದಾಗ ರಕ್ಷಿತಾ ಅವರು ಪನಿಷ್ಮೆಂಟ್ ಏನೋ ಬೇಡ, ನನ್ಗೇನೋ ಅಷ್ಟೊಂದು ಗೊತ್ತಿಲ್ಲ ಪನಿಷ್ಮೆಂಟ್ ಬಗ್ಗೆ ಅಂತ ಹೇಳ್ಬಿಟ್ಟು ನನ್ನ ಯಾಕೆ ಕಳ್ಸಿದ್ರಿ, ನಾನು ಇನ್ನೂ ಸಣ್ಣ ವಯಸ್ಸು, ನನ್ಗಿನ್ನೂ ಆಪರ್ಚುನಿಟೀಸ್ ಇದೆ ಅಂತ ಹೇಳ್ತಾ ಇದ್ರು. ಬಟ್ ನಾನು ಏನು ಅಂತ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಅಲ್ವಾ ಇಲ್ಲಿ ಬಂದಿದ್ದು, ನಾನು ಹಾಡಬೇಕು, ನಾನು ಆಟ ಆಡಿದ್ರೆ ತಾನೇ ಗೊತ್ತಾಗುತ್ತೆ ಇವ್ರಿಗೆ. ಸ್ಪಂದನ ಅವ್ರಿಗೆ ಮಾಲು ಅವ್ರಿಗೆ ಏನು ಗೊತ್ತು ಅಂದ್ರೆ ಏನು ನೋಡಿ ಅವ್ರನ್ನ ಒಳಕ್ ಹಾಕೊಂಡಿದ್ದೀರಾ, ನನ್ನ ಯಾಕೆ ಆಚೆ ತಳ್ಳಿದ್ದೀರಾ ಅನ್ನೋ ರೀತಿಯಲ್ಲಿ ನಮ್ಮ ರಕ್ಷಿತಾ ಅವರು ಮಾತಾಡ್ತಾ ಇದ್ರು. ರಕ್ಷಿತಾ ಅವ್ರು ಮಾತಾಡ್ತಾ ಇರ್ಬೇಕಾದ್ರೇನೆ ಕಾಮಿಡಿ ಬಿಡಿ, ಅವ್ರ ಕನ್ನಡನೇ ವೆರೈಟಿ. ನಮ್ಮ ಸುದೀಪ್ ಅಣ್ಣವ್ರಂತೂ ಎರಡೆರಡು ಸರಿ ಕೇಳಿ ಹೇಳಿ ಕೇಳಿಸ್ಕೊತಾ ಇದ್ದಾರೆ ಅವ್ರ ಕೈಯಲ್ಲಿ, ಮಾತಾಡು ಯಾವ ಥರ ಮಾತಾಡ್ತಾರೋ ನೋಡೋಣ ಅಂದರೆ ಎಂಟರ್ಟೈನಿಂಗ್, ಅದೆಲ್ಲ ಎಂಟರ್ಟೈನಿಂಗ್ ಫ್ಯಾಕ್ಟರ್ಸು. ಅವರು ಎಂಟರ್ಟೈನ್ ಮಾಡ್ಕೊ ಬಂದಿರೋದು ಕೂಡ ಅದೇ ರೀತಿ ಫ್ಯಾಕ್ಟರ್ಸಲ್ಲೇನೆ. ಇನ್ಸ್ಟಾಗ್ರಾಮಲ್ಲಾಗಲಿ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸಲ್ಲಾಗಲಿ ಅವರು ಹೆಸರು ಮಾಡಿರೋದು ಅದೇ ರೀತಿ ಕನ್ನಡ ಮಾತಾಡಿನೇ. ಅದಕ್ಕೆ ಬಿಗ್ ಬಾಸಲ್ಲೂ ಸಹ ಅದೇ ರೀತಿ ಕನ್ನಡನ ಮಾತಾಡ್ತಾ ಇದ್ದಾರೆ. ಮತ್ತು ಇವತ್ತಿನ ಸಂಚಿಕೆ ಅಂದರೆ ನಿನ್ನೆ ನಡೆದಿರುವಂಥ ಸಂಚಿಕೆ ಅಷ್ಟೇ, ಇವತ್ತಿನ ಸಂಚಿಕೆಯಲ್ಲಿ ಮೇ ಬಿ ಟಾಸ್ಕ್ಸ್ ಇರುತ್ತೆ, ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ ಏನು ನಡೆಯುತ್ತೆ ಅಂತ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳು ನಿಮಗೆ ಬೇಕು ಅನ್ನಿಸ್ತಾ ಇದ್ದರೆ ನನ್ನ ಐಡಿನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Until then, take care, bye bye.